ಸರ್, ಎದಕ್ಕೆ ರೀ, ಎದಕ್ಕೆ ರೀ ಮೇಡಮ್? ಆನ್ the record ಬೇಕು ನಮ್ಗೆ. ನಮ್ದು ಡ್ಯೂಟಿ ಅದು.
ಅಂಬೇಡ್ಕರ್ ಹೊಟ್ಟೆಯಲ್ಲಿ ನಾವು ಹುಟ್ಟಿದ್ದೀವಿ, ನಮಗೆ ಏನು ಸೌಲಭ್ಯಗಳು ಏನೂ ಇಲ್ಲ ಸರ್.
ಇಳಕಲ್ ತಾಲೂಕಿನ ತೊಂಡಿಹಾಳ ಗ್ರಾಮದಲ್ಲಿರುವಂತಹ ಡಾಕ್ಟರ್ BR Ambedkar ವಸತಿ ಶಾಲೆಯ ಸಮಸ್ಯೆಗಳ ಬಗ್ಗೆ ವಿಜಯಧ್ವನಿ ವಿಸ್ತೃತ ವರದಿ ಪ್ರಸಾರ ಮಾಡಿತ್ತು. ಇದರ ಬೆನ್ನಲ್ಲೇ ಇಂದು ಬಾಗಲಕೋಟೆಯ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಯಾದ ನಂದಾ ಅಣಬರಟ್ಟಿ ಅವರು ಅಂಬೇಡ್ಕರ್ ವಸತಿ ಶಾಲೆಗೆ ಭೇಟಿ ನೀಡಿದರು. ಇದೇ ಸಂದರ್ಭದಲ್ಲಿ ಈ ಶಾಲೆಯ ಸಮಸ್ಯೆಗಳನ್ನು ಬೆಳಕಿಗೆ ತಂದಿದ್ದ ಭೀಮಾ ಆರ್ಮಿ ಸಂಘಟನೆ ಮತ್ತು ದಲಿತ ಸಂರಕ್ಷಣಾ ಸಮಿತಿ ಸದಸ್ಯರು, ಶಾಲೆಯ ಪಾಲಕರು ಮತ್ತು ಮಾಧ್ಯಮದವರು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳನ್ನ ಭೇಟಿಯಾಗಲು ಶಾಲೆಯ ಹೊರಗಡೆ ಕಾದು ಕುಳಿತಿದ್ದರು. ದಲಿತ ಸಂಘಟನೆಗಳು ಶಾಲೆಯಲ್ಲಿ ಮಕ್ಕಳಿಗೆ ಕಿರುಕುಳ ನೀಡ್ತಿರುವಂತಹ ಶಿಕ್ಷಕರನ್ನ ಅಮಾನತು ಮಾಡುವಂತೆ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ಮೇಲೆ ಏನ್ ಕ್ರಮ ಕೈಗೊಂಡಿದ್ದೀರಿ ಎಂದು ಮಾಧ್ಯಮಗಳು ಮತ್ತು ಪಾಲಕರು ಪ್ರಶ್ನಿಸಿದಾಗ ಉತ್ತರ ನೀಡಲು ನಿರಾಕರಿಸಿ ಹೊರ ನಡೆದ ಘಟನೆ ನಡೆಯಿತು.
ಸ್ಟೇಟ್ಮೆಂಟ್ ಕೊಡೋದಿಲ್ಲ.
ಏನ್ರಿ ಮೇಡಮ್?
ಕೊಡಿ, ನಿಮ್ಮ ಮನವಿ ಕೊಡಿ.
ಮನವಿ ಕೊಡ್ತಾರೆ ಮೇಡಮ್ ಅವ್ರ. ನಾವೇನ್ ಹೇಳಕತ್ತೀವ್ರಿ ಮೇಡಮ್ ಅವ್ರ, ಮನವಿ ತಗೋರಿ ನೀವು ನಮಗ.
ಒಂದೇ ನಿಮಿಷ ಸರ್, ತಮ್ಗೆ ರೆಸ್ಪೆಕ್ಟ್ ಕೊಟ್ಟು ನಾನು ಇಲ್ಲಿ ಬಂದೆ, ತಾವು ಹೇಳಿ.
ಇಲ್ಲಾಂದ್ರೆ ಬರ್ತಿದ್ದಿಲ್ಲನ್ರಿ ಮೇಡಮ್ ಅವ್ರ?
ನಮಗೆ ಮೀಡಿಯಾದಾಗ ಸ್ಟೇಟ್ಮೆಂಟ್ ಕೊಡಾಕ
ಅವರು ಏನ್ ಮಾತಾಡ್ತೀನಿ?
ಸರ್, ಎದಕ್ಕೆ ರೀ, ಎದಕ್ಕೆ ರೀ, ಎದಕ್ಕೆ?
ಮನವಿ ಕೊಡ್ರಿ. ಮನೆಯಾಗ ಏನೈತಿ ನೋಡ್ಬೇಕಿಲ್ಲ ಅವ್ರು, ಏನಾಗೈತಿ ಬಾಯಲ್ಲಿ ಮಾತಾಡ್ತಾರೆ.
ಮನವಿ ತಗೋರಿ ಮೇಡಮ್ ಅವ್ರ, ಮನವಿ ತಗೊಂಡ್ ರೆಸ್ಪಾನ್ಸ್ ಮಾಡ್ರಿ ನೀವು.
ಕೇಳು ಈಗ.
ಇಲ್ಲೇ ಕಣ್ಣಿಗೆ ಕಾಣ್ತಾವಲ್ರಿ. ಅವ್ರಿಗೆ ಹೇಳೋ ಅಧಿಕಾರ ನಮಗಿಲ್ಲ. ನಮ್ಮನ್ನ ಹೇಳ್ರಿ ಪ್ರಶ್ನೆ ಅವ್ರ ಕರ್ತವ್ಯ ಅವ್ರು ಮಾಡಕತ್ತಾರ.
ಒಂದ್ ನಿಮಿಷ, ನೀವು ಮನವಿ ಕೊಡ್ರಿ, ನೀವು ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಆದ್ರೆ ಮೀಡಿಯಾಕ್ಕೆ ನಮಗೆ ಕೊಡಕ್ ಅಧಿಕಾರ ಇರುವುದಿಲ್ಲ.
ಅವ್ರಿಗೆ ಕೊಡ್ರಿ ಮೇಡಮ್, ನಮಗೆ ಯಾರು ಕೇಳಕತ್ತಾರ? ಅವ್ರಿಗೆ ಕೊಡ್ರಿ ಉತ್ತರ.
ಯಾರು ವಿಡಿಯೋ ಮಾಡಕತ್ತಿಲ್ಲ ಪ್ರಶ್ನೆ, ನಾವು ಹೇಳಕ್ ಅಧಿಕಾರ ಇಲ್ಲ ನಮಗ.
ಮೇಡಮ್ ಅವ್ರ, ಹುಡುಗರಿಗೆ ನರದ ಇಂಜೆಕ್ಷನ್ ಕೊಡ್ತಾರಂತೆ. ಸರ್, ಮಾತಾಡ್ತೀವಿ, ಮೀಡಿಯಾದವ್ರು ಕೇಳ್ತೀವಿ ರೀ. ಹುಡುಗರಿಗೆ ನರದ ಇಂಜೆಕ್ಷನ್ ಕೊಡ್ತಾರಂತ, ನರದಾಗ ಇಂಜೆಕ್ಷನ್ ಚುಚ್ಚಿ ಹೆಬ್ದಾರಂತ ವಿದ್ಯಾರ್ಥಿಗಳೇ ಹೇಳ್ತಾರೆ. ಏನು ಕ್ರಮ ಕೈಗೊಂಡ್ರಿ ಮೇಡಮ್ ಇವತ್ತು?
ನೋಡ್ರಿ, ನಾ ಇವತ್ತು ಬಂದಿದ್ದೀನಿ, ಇವತ್ತು ವಿಸಿಟ್ ಮಾಡಿದ್ದೀನಿ. ನಂಗೆ ಸ್ವಲ್ಪ ಟೈಮ್ ಕೊಡ್ಬೇಕು ತಾವು ರಿಪೋರ್ಟ್ ಮಾಡಲಿಕ್ಕೆ.
ಓಕೆ ಮೇಡಮ್, ಆಯ್ತು.
ಒಂದಿನ ರಿಪೋರ್ಟ್ ಮಾಡಕ್ಕೆ ನಂಗೆ ಅವಕಾಶ.
ಈಗ ಕಂದ್ಗಲ್ದು ಒಂದು ಇಶ್ಯೂ ಆಗೈತೆ ಮೇಡಮ್, ಏನು ಕ್ರಮ ಕೈಗೊಂಡ್ರಿ ಮೇಡಮ್ ಅದ್ರ ಮೇಲೆ?
ನಾವು ಕ್ರೈಸಿಗೆ ಬರ್ದಿದ್ದೇವೆ ರೀ. ನೋಡ್ರಿ, ಅವ್ರ ಮೇಲೆ ಆಕ್ಷನ್ ಮಾಡಕ್ಕೆ ನನಗೆ ಅಧಿಕಾರ ಇರಂಗಿಲ್ಲ. ಕರ್ನಾಟಕ ವಸತಿ ಶಿಕ್ಷಣ ಸಂಘಕ್ಕೆ ನಾವು ರಿಪೋರ್ಟ್ ಮಾಡಿದ್ದೇವೆ.
ಕರೆಕ್ಟ್ ಮೇಡಮ್. ಇದು ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳು ಕಡಿಮೆ ಇದ್ದಾಗ ಅದನ್ನು ನೀವು ಕ್ರೈಸಿಗೆ ಬರೀತೀರಿ, ಮೇಲಾಧಿಕಾರಿಗೆ ಬರೀತೀರಿ, ಕರೆಕ್ಟ್ರ? This is a crime ಅಲ್ಲ ಮೇಡಮ್? ಒಂದು ಇನ್ಶೂರೆನ್ಸ್ ತೊಗೊಂಡು ನರದಾಗ ಇಂಜೆಕ್ಷನ್ ಕೊಡೋದು, this is a crime. So why can't we take a suo motu case on this matter madam?
ನಾನು ಬಂದಿದ್ದೀನಿ, ವಿಸಿಟ್ ಮಾಡಿದ್ದೀನಿ, ಸ್ವಲ್ಪ ಅವಕಾಶ ಕೊಡಿ, ರಿಪೋರ್ಟ್ ಮಾಡಕ್ಕೆ ಅವಕಾಶ ಕೊಡಿ.
ಇಲ್ಲ ಮೇಡಮ್, ಒಂದು ಒಂದು ಪ್ಲೀಸ್ ಪ್ಲೀಸ್, ದಯವಿಟ್ಟು ಮಾಧ್ಯಮದವ್ರು ಮುಗ್ಸೋತನ ಕೇಳಬೇಡ್ರಿ ಮೇಡಮ್. ಇನ್ನೊಂದು ಪ್ರಶ್ನೆ ಅಂತಂದ್ರೆ, ಮಾಧ್ಯಮಗಳಲ್ಲಿ ಸುದ್ದಿ ಬಂದಾಗ ನೀವು ಬರ್ತೀರಿ, ಕರೆಕ್ಟ್ರಾ? ಅಲ್ಲಿವರೆಗೆ ಹಿಂದೆ ಬಂದಿರ್ತೀರೋ ಬಿಟ್ಟಿರ್ತಾರೋ ನಮ್ಗೆ ಗೊತ್ತಿರಲ್ಲ. ಓಕೆ ಫೈನ್, ಬಂದಿರ್ತೀರಿ. ಮಾಧ್ಯಮದ ಸುದ್ದಿ ಬಂದಮೇಲೆ ಮಾಧ್ಯಮಗಳಿಗೆ ತಿಳಿಸಿ ಬರ್ಬೋದಲ್ಲ ನೀವು. ಯಾಕೆ ಮಾಧ್ಯಮ ತಪ್ಪಿಸ್ಕೊಂಡು ಯಾರು ಇಲ್ಲದೆ ಇರೋ ಕಂದಗಲ್ ಶಾಲೆಯಲ್ಲೇ ಹಂಗಾಯ್ತು. ಇನ್ನೊಂದು ಮೇಡಮ್ ಕೇಳ್ರಿ, ಆಮೇಲೆ ಒಳಗಲ್ಲವಿಲ್ಲ ಬರಕ್ಕೆ ಹೋಗ್ಬೇಡ್ರಿ.
ನೀವು ಇರ್ಲಾರ್ದಾಗ ಬರ್ಬೇಕು ಅಂತ ನಮ್ದು ಏನು
ಇಲ್ಲ ಮೇಡಮ್, ತಿಳಿಸ್ಬೇಕು ಮೇಡಮ್, ಯಾಕಂದ್ರೆ ಜನರಿಗೆ ನಾವು ಸುದ್ದಿ ತಿಳಿಸ್ಬೇಕು. ತಿಳಿಸ್ಲಿಲ್ಲ ಅಂದ್ರೆ ಆಗಲ್ಲ.
ನೀವು ತಿಳಿಸಿ ಎಲ್ಲ ಯಾರು ಬೇಡ ಅಂದವರು. ನಮಗೆ ಕೆಲವೊಂದು ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಕೆಲವೊಂದು ರಿಸ್ಟ್ರಿಕ್ಷನ್ ಇರ್ತದೆ. ನಾವು ಮೀಡಿಯಾ ಮುಂದೆ ಸ್ಟೇಟ್ಮೆಂಟ್ ಕೊಡಬಾರ್ದು, ಆದ್ರೂ ನೀವು ಒತ್ತಾಯಪೂರ್ವಕವಾಗಿ ಸ್ಟೇಟ್ಮೆಂಟ್ ತಗೋತಾ
ಇಲ್ಲ, ಕೇಳ್ಬೇಕು, ನಮ್ಮ ಕರ್ತವ್ಯ ಮೇಡಮ್, ನಮ್ಗೆ ಕೇಳ್ಬೇಕಾಗ್ತೈತಿ.
ನಮಗೂ ಒಂದು ಕರ್ತವ್ಯ ಇರ್ತಾವ್ರಿ.
ಆಯ್ತು ಮೇಡಮ್, ಇಲ್ಲ ನಂಗೆ ಗೌರ್ಮೆಂಟ್ ಅಲ್ಲ ಅದು ಕೊಡಲ್ಲ ಅಂತ ಹೇಳೋರಿ.
ನೀವು ಹಂಗೆ ಕೇಳ್ರಿ, ಮೀಡಿಯಾದಾಗ
ಕೊಡಲ್ಲ ಅಂತ ಹೇಳೋಗ್ರಿ, ಅದ್ರಾಗ ಏನು ತಪ್ಪಿಲ್ಲ.
ನೀವು ಏನಾರ ಗೌರ್ಮೆಂಟ್ ರಿಪ್ಲೈ ಕೇಳಿ ಕೊಡ್ತೀವಿ ನಾವು.
ಅಲ್ಲ ಅಲ್ಲ, ಅದಕ್ಕೆ ಅಲ್ಲ ಮೇಡಮ್, ಇವಾಗ ಇಶ್ಯೂ ಒತ್ತಾಯ ಮಾಡತ್ತಿಲ್ಲ ಮೇಡಮ್, ನಾವು ಒತ್ತಾಯ ಮಾಡತ್ತಿಲ್ಲ ರೀ.
ಕೊಡಿ ಅಂತ ಯಾವ್ದಕ್ಕೂ ಒತ್ತಾಯ
ಏನು ನಾವು ಕೊಡಿ ಅಂತ ಕೇಳಿ
ಇದನ್ನ ಬಂದ್ ಮಾಡಿ ಹಂಗೆ ಮಾತಾಡ್ರಿ.
ಬಂದ್ ಮಾಡಿ ಬಂದ್ ಮೇಡಮ್, ಆನ್ the record ಬೇಕು ನಮಗೆ. ನಮ್ದು ಡ್ಯೂಟಿ ಅದು, ನಮ್ಮ ಡ್ಯೂಟಿ ರೀ ಮೇಡಮ್. ಕೇಳ್ರಿ ಇಲ್ಲಿ ಪಾಲಕರು ಕೇಳ್ರಿ ಮೇಡಮ್, ಇಲ್ಲಿ ಪಾಲಕರು ಕೇಳ್ರಿ.
ಕಾರಿನ ಬಳಿ ಹೋದ ಪಾಲಕರು ತಮ್ಮ ಸಮಸ್ಯೆಗಳನ್ನ ಕೇಳದೆ ಹೋಗುತ್ತಿದ್ದೀರಿ ಎಂದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು.
ಆ ಮಷಿನ್ ನೋಡ್ರಿ ಮೇಡಮ್, ಮಷಿನ್ ನೋಡಿ ಬರ್ರಿ ಮೇಡಮ್, ಬರ್ರಿ ಮೇಡಮ್. ಆ ಹುಡುಗನ ಕೈ ಏನು ಹೇಳ್ತೀರಿ ಬರ್ರಿ ಮೇಡಮ್ ನೀವು.
ಮಾತಾಡ್ಬೇಕ್ರಿ, ನಿಂತ್ ಮಾತಾಡ್ಬೇಕು. ಹಂಗ ಸರಿ ಓಕೆ ಅಂದ್ರ
ನಮ್ಮ ಹುಡುಗನ ಕೈ ಏನಾಗೈತೆ ಅನ್ನೋದು ನೋಡ್ರಿ ಅಲ್ರಿ ಮೇಡಮ್, ಬರ್ರಿ ಇಲ್ಲಿ.
ಒಂದ್ ಲೀಟರ್ ಮಾತಾಡ್ತಾರೆ ನೋಡು.
ಆ ಮಷಿನ್ ಒಳಗ ರಕ್ತ, ಆ ಮಷಿನ್ ಒಳಗ ರಕ್ತ
ಏನ್ ಮಾಡ್ತೀರಿ? ಮಾತಾಡೋದು ಏನ್ ಮಾಡ್ತೀರಿ?
ಬರ್ರಿ ಮಷಿನ್ ಸಮಯ ನೋಡಿ ಬರ್ರಿ.
ಮಾತಾಡೋದು ಏನ್ ಮಾಡ್ತೀರಿ? ಏನ್ ಬ್ಲಾಕ್ ಮಾಡಕತ್ತೀರಿ ನಾವು?
ಬರ್ರಿ
ಕೇಳಕತ್ತೀವಿ ನಾವು ಇದ್ದಿದ್ದು.
ಬರ್ರಿ ಮೇಡಮ್, ಬರ್ರಿ ನೋಡಿ ಬರ್ರಿ, ಮಷಿನ್ ನೋಡಿ ಬರ್ರಿ.
ಈ ರೀತಿ
ತಪ್ಪಾಗುತ್ತೆ ನಿಮ್ಗೆ.
ನಮ್ಮ ಮಕ್ಳು ತೊಂದ್ರೆ ಆಗಿದ್ರೆ ನಾವು ಹೇಳ್ತೀವಿ. ಅದು
ನಿಮ್ಮ ಮಕ್ಳಿಗೆ ನಿಮ್ಮ ಮಕ್ಳು ಇದ್ರಿ ನೀವು.
ಮಷಿನ್ ಒಳಗ ರಕ್ತ
ಇಲ್ಲಿ ಮಾತಾಡೋದಿಲ್ಲ.
ಮಾಡತ್ತೀರಿ ಈಗ ಯಾವುದೇ ತರದಂದು ಉತ್ತರ ಕೊಡಲಾರ್ದಕ್ಕೆ ನೀವು
ನಿಮ್ಮ
ವಿಸಿಟ್ ಕೊಟ್ರಿ ನೀವು ಎರಡು ನೋಡ್ರಿ ನೀವು.
ಪಾಲಕರು
ಬಂದಾರ ಸರ್.
ಮಾತಾಡ್ತಾರ.
ಅವ್ರು ಬರೀ
ಹುಡುಗ ಕೈ ಹೆಂಗಾಗಿ ಸರ್?
ಈ ಘಟನೆಯ ಬಗ್ಗೆ ನೊಂದ ಪಾಲಕರು ಹೇಳಿದ್ದು ಹೀಗೆ.
ನಮ್ಮ ಅಳಿಯ ಈ ಸ್ಕೂಲಲ್ಲಿ 7ನೇ ಕ್ಲಾಸ್ ಓದ್ತಾ ಇದ್ದಾನೆ ಸರ್ ಅವನು. ಈ ಸ್ಕೂಲಲ್ಲಿ, ಅಂಬೇಡ್ಕರ್ ಸ್ಕೂಲಲ್ಲಿ ಏನು ಮೂಲ ಸೌಲಭ್ಯಗಳು ಏನೇನು ಇಲ್ಲ ಸರ್. ಇಲ್ಲಿ ಏನಿದೆ ಅಂದ್ರೆ, ಅಂಬೇಡ್ಕರ್ ಹೊಟ್ಟೆಯಲ್ಲಿ ನಾವು ಹುಟ್ಟಿದ್ದೀವಿ, ನಮಗೆ ಏನು ಸೌಲಭ್ಯಗಳು ಏನೂ ಇಲ್ಲ ಸರ್ ರೀ. ನಾವು ಯಾಕಾರ ಅಂಬೇಡ್ಕರ್ ಹೊಟ್ಟೆಯಲ್ಲಿ ನಾವು ಸಂವಿಧಾನ ಸಿಕ್ಕರೂ ಇನ್ನುವರೆಗಾದ್ರೂ ನಮ್ಗೆ ಯಾವುದು ಸೌಲಭ್ಯಗಳು ಸಿಕ್ಕಿಲ್ಲ ಸರ್ ರೀ. ನಮ್ಮ ಹುಡುಗ ಇಲ್ಲಿಗೆ ಬಂದಾಗ ಹೆಂಗಿದ್ದ ಸರ್, ಇವಾಗ ನೋಡಿದಂದ್ರೆ ಭಾಳ ಹೀನಾಯ ಸ್ಥಿತಿಯಲ್ಲೇ ಆಗುತ್ತೆ ಸರ್. ನಮ್ಗೆ ಕಣ್ಣೀರು ಬರ್ತಾ ನಮ್ಮ ಮಗನ ನೋಡಿದ್ರೆ ಸರ್. ನಾವು ಇಲ್ಲಿ 2 ಮಷಿನ್ ಇದಾವೆ ಸರ್. ಮೊನ್ನೆ ಕೈ ಇಟ್ಬಿಟ್ಟಾನ ಸರ್ ಆ ಹುಡುಗ. ನಮ್ಮ ಹುಡುಗನ ಕೈ ಬೆರಳು ಗಿಜಿ ಗಿಜಿ ಆಗಿತ್ತು ಸರ್. ಅದು ಗಿಜಿ ಗಿಜಿ ಆದ್ರೂ ಇನ್ನಾದ್ರೂ ಯಾರು ಕ್ರಮ ಕೈಗೊಳ್ಳವಲ್ರಿ ಸರ್. ಇಲ್ಲಿ ಮೇಲಾಧಿಕಾರಿಗಳು ಬಂದಿರಿ ಸರ್ ಬಾಗಲಕೋಟೆಯಿಂದ, ಬಂದು ಕೇಳಿದ್ರು ಹೇಳಿದ್ರು ನಮ್ಮ ಸಮಸ್ಯೆಗಳನ್ನು ಆಲಿಸಿಲ್ಲ ಸರ್ ಅವರು. ಹಂಗೆ ಸುಮ್ಮನೆ ಹೊರಟು ಹೋದ್ರು ಸರ್ ಅವರು. ಈಗ ನಮ್ಮ ಏನಾಗಿದೆ ಸರ್, ಈ ಸ್ಕೂಲಲ್ಲಿ ಎಲ್ಲ ಮೂಲ ಸೌಲಭ್ಯಗಳು ಸಿಗ್ಬೇಕು ಸರ್ ರೀ. ನಮ್ಮ ಅಂಬೇಡ್ಕರ್ ತತ್ವಗಳು ಏನಿದಾವ್ರಿ, ನಮ್ಮ ಸೌಲಭ್ಯಗಳು ಏನಿದೆ ನಮ್ಮ ಮಕ್ಕಳಿಗೆ ಸಿಗ್ಬೇಕು ಸರ್. ನಮ್ಮ ಮಕ್ಕಳಂತ ಅಲ್ರಿ, ಎಲ್ಲವೂ ನಮ್ಮ ಮಕ್ಕಳೇ ಅಂತಲೇ ತಿಳ್ಕೊಂಡಿನಿ ಸರ್ ನಾನು. ನಮ್ಮ ಮಗು ಒಂದೇ ಅಂತಲ್ಲ, ಎಲ್ಲರಿಗೆ ಯಾವ ಮಕ್ಕಳಿಗೆ ಏನಾಗಬಾರ್ದು ಸರ್ ರೀ.
ಭೀಮಾ ಆರ್ಮಿಯ ಸದಸ್ಯ ಮಹಂತೇಶ್ ಚಲವಾದಿ ಮಾತನಾಡಿದರು.
ಪ್ರಶ್ನೆ ಮಾಡಿದ್ವಿ. ಪ್ರಶ್ನೆ ಮಾಡ್ತಪ್ಪ ಅಂದ್ರೆ, ಇಲ್ಲ ಯಾವುದೇ ಥರದ ನಿಮಗೆ ಇಲ್ಲಿ ಬರೋಕೆ ಪರ್ಮಿಷನ್ ಯಾರು ಕೊಟ್ಟರು, ನೀವು ಇಲ್ಲಿ ಯಾಕೆ ಬರ್ತೀರಿ, ನಿಮಗೆ ಮೀಡಿಯಾದವ್ರು ಬರೋಕೆ ನಮ್ಮ ಕಡೆ ಪರ್ಮಿಷನ್ ಇಲ್ಲ, ಯಾವುದೇ ಸಂಘಟನೆ ಆಗಲಿ ಬರೋಕೆ ನಿಮಗೆ ಪರ್ಮಿಷನ್ ಇಲ್ಲ, ನೀವು ಯಾಕೆ CS permission ತೊಂಬರ್ರಿ, ಅವ್ರ ಪರ್ಮಿಷನ್ ತೊಂಬರ್ರಿ ಅಂತೇಳಿ ನಮ್ಗೆ 108 ಕಾದೇಶಿರಿ ಮಾತಾಡಿದರು. ಒಂದು ಯಾವುದೋ ಒಂದು ಸಮಸ್ಯೆ ನಡೀತಿದ್ಯಪ್ಪ ಅಂತಂದ್ರೆ ನಮ್ಮ ಕಣ್ಣಿಲೆ ನೋಡೋಕ್ಕಾಗಲ್ಲ. ಯಾಕಪ್ಪ ಅಂತಂದ್ರೆ ಇದು ಡಾಕ್ಟರ್ BR Ambedkar ವಸತಿ ಶಾಲೆ ಆಗಿರೋದ್ರಿಂದ ಇಲ್ಲಿ 70% ದಲಿತ ಮಕ್ಕಳೇ ವಾಸ ಇರ್ತಾರೆ. ಯಾಕಪ್ಪ ಅಂತಂದ್ರೆ ಅವು ನಮ್ಮ ಮಕ್ಕಳೇ, ಅವು ದಲಿತರ ಮಕ್ಕಳೆಲ್ಲ ಮತ್ತು ಬದಲಿ ಮಕ್ಕಳು ಕಲ್ತಕ್ಕೆ ಹೋದ್ರೆ ಅವೆಲ್ಲ ನಮ್ಮ ಮಕ್ಕಳಂತ ಅಂದ್ಕೊಂಡು ನಾವು ಪ್ರಶ್ನೆ ಮಾಡಿದ್ವಿ. ಅದೇ ಥರನಾಗಿ ಅದಕ್ಕೆ ಮೀಡಿಯಾದವ್ರು ಕೂಡ ಸಪೋರ್ಟ್ ಕೊಟ್ಟರು ನಮ್ಗೆ ತುಂಬಾ. ಅದರಿಂದ ಇಲ್ಲಿ ಏನು ಸಮಸ್ಯೆ ನಡೀತಿತ್ತು ಅದನ್ನು ನಮ್ಮ ಮುಖಾಂತರ ಮತ್ತು ಅವ್ರ ಮುಖಾಂತರ ಇದು ಆಚೆ ಬಂತು. ಆಚೆ ಬಂದ ಹೊತ್ನ್ಯಾಗ ಮುಂಜಾನೆ ಯಾರೋ ಒಬ್ಬರು ಮೇಡಮ್ ಬಂದಿದ್ದರು. ಅವ್ರು ಯಾವುದೇ ಥರ ನಮ್ಗೆ ರೆಸ್ಪಾನ್ಸ್ ಮಾಡಲಿಲ್ಲ. ಯಾವ ಥರ ನಾವು ಏನಾದರೂ ಸಮಸ್ಯೆ ಹೇಳಕ್ಕೆ ಹೋದ್ರಪ್ಪ ಅಂತಂದ್ರೆ ಸಮಾಜ ಕಲ್ಯಾಣ ಇಲಾಖೆ ಆಫೀಸರ್ ಇರ್ಬೇಕು ಅವ್ರು ಮೇಡಮ್ ಅವರು. ಅವ್ರಿಗೆ ಯಾವುದೇ ಥರ ನಾವು ಹೇಳಕ್ಕೆ ಹೋದೆಪ್ಪ ಅಂದ್ರೆ ಅವ್ರು ಕೇಳಿದ್ರೆ ಏನಂತಾರೆ, ನಮ್ಮ ಮ್ಯಾಗ ನೀವು ದಬ್ಬಾಳಿಕೆ ಮಾಡ್ತೀರೇನು, ನಮ್ಮ ಮ್ಯಾಗ ನೀವು ಹರಾಸ್ಮೆಂಟ್ ಮಾಡ್ತೀರೇನು ಅಂತ ನಮಗೆ ಪ್ರಶ್ನೆ ಮಾಡಿದರು. ಇರುವಂಥ ಸಹ ಸಮಸ್ಯೆಗಳನ್ನು ಈಗಿದೆ ಮೇಡಮ್, ಈಗ ಈ ಥರ ಹೇಳಕ್ಕೆ ಹೋದ್ರಪ್ಪ ಅಂದ್ರೆ ಅವ್ರು ನಮ್ಗೆ ಕರೆಕ್ಟಾಗಿ ಸ್ಪಂದಿಸಲಿಲ್ಲ.
ದಲಿತ ಸಂರಕ್ಷಣಾ ಸಮಿತಿ ಜಿಲ್ಲಾ ಉಪಾಧ್ಯಕ್ಷರಾದ ರವಿ ಮದ್ನಾಳ್ ಮಾತನಾಡಿದರು.
ನಿನ್ನೆ ನಾವು ಈ ಸ್ಕೂಲ್ಗೆ ವಿಸಿಟ್ ಮಾಡಿದ್ವಿ, ಹಾಸ್ಟೆಲ್ಗೆ. ಇಲ್ಲಿ ಸಾಕಷ್ಟು ಕುಂದುಕೊರತೆಗಳಿದ್ವು. ಆಮೇಲೆ ಅದನ್ನ ಎಲ್ಲನೂ ನಾವು ಗಮನಕ್ಕೆ, ಮೀಡಿಯಾದವ್ರ ಗಮನಕ್ಕೆ, ಆಮೇಲೆ ಎಲ್ಲರ ಸಮಾಜ ಕಲ್ಯಾಣ ಅವ್ರ ಗಮನಕ್ಕೆ ತೊಗೊಂಬಂದ್ವಿ. ಸಮಾಜ ಕಲ್ಯಾಣ ಅವ್ರ ಗಮನಕ್ಕೆ ತೊಗೊಂಬಂದು ಬೆಳಗ್ಗೆ ಫೋನಲ್ಲಿ ಮಾತಾಡಿದ್ರೆ ಸಮಾಜ ಕಲ್ಯಾಣ ಆಫೀಸರ್ ಮೇಡಮ್ ಅವ್ರು ಯಾರೋ ಗೊತ್ತಿಲ್ಲ ನಮಗೆ, ಅವರು ನಿಮಗೆ ಯಾವುದೂ ಪರ್ಮಿಷನ್ ಇಲ್ಲ, ನೀವು ಹೆಂಗೆ ಹೋದ್ರಿ ಅಂತ ನಮಗೆ ಪ್ರಶ್ನೆ ಮಾಡ್ತಾಳ. ಇಲ್ಲಿರೋ ಅಧಿಕಾರಿಗಳನ್ನ ಪ್ರಶ್ನೆ ಮಾಡೋದ್ಬಿಟ್ಟು ನಮ್ಮಂಥ ಸಾರ್ವಜನಿಕರು ಏನಾರ ಪ್ರಶ್ನೆ ಮಾಡಕ್ಕೆ ಬಂದ್ರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು, ನಮ್ಮ ಮೇಲೆ ಇಲ್ಲಿ ಸಲದ ಆರೋಪ ಮಾಡೋದು ಮಾಡ್ತಾರ. ದಯವಿಟ್ಟು ಇದನ್ನು ಇಲ್ಲಿಗೆ ನಿಂದ್ರಿಸ್ಬೇಕು. ಇಲ್ಲಿನ ವ್ಯವಸ್ಥೆನ ಆದಷ್ಟು ಬೇಗ ಸರಿಪಡಿಸ್ಬೇಕು. ಸರಿಪಡಿಸದೆ ಹೋದ್ರೆ ಭೀಮ್ ಆರ್ಮಿ ಮತ್ತು ದಲಿತ ಸಂರಕ್ಷಣಾ ಸಮಿತಿ ಉಗ್ರವಾದ ಹೋರಾಟ ಮಾಡುತ್ತಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಅದೇನೇ ಇರಲಿ, ಸಾರ್ವಜನಿಕರ ಸೇವೆಗೆ ಇರುವ ಅಧಿಕಾರಿಗಳು ಈ ರೀತಿ ಸಾರ್ವಜನಿಕರಿಗೆ ಉತ್ತರಿಸದೆ ಜಾರಿಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ನಮ್ಮ ಪ್ರಶ್ನೆ. Vijayadhwani news, Ilkal.